Hi friends, welcome to Rajini Express. ನಾನು ರಜನಿ. ನಿನ್ನೆ ಉಮಾಪತಿ ಗೌಡ ಅವರು ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ಬಿಡುಗಡೆ ಮಾಡ್ತಾರೆ. ಅದೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಸ್ಯಾಟಲೈಟ್ ಚಾನಲ್ಗಳಲ್ಲೂ ಕೂಡ ಅದು ಸುದ್ದಿಯಾಗಿದೆ. ಆದರೆ ಈ BTV ಅವ್ರು ಏನು ಮಾಡ್ತಾರೆ ಅಂತಂದರೆ, ಆ ವಿಡಿಯೋಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಆದರೂ ಕೂಡ ಆ ಎಲ್ಲವೂ ಕೂಡ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆಯಲ್ಲಿ ನಡೆದಿರೋ ಹಾಗೆ ತೋರಿಸ್ತಾರೆ, ನನಗೂ ಅದಕ್ಕೂ ಸಂಬಂಧ ಇರೋ ಹಾಗೆ ತೋರಿಸ್ತಾರೆ. ಅಕಸ್ಮಾತ್ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆಯವರು ಏನಾದರೂ ಅದು ನೋಡಿದ್ರೆ ನೀವೆಷ್ಟು ಸುಳ್ಳು ಹೇಳ್ತಾ ಇದ್ದೀರಾ ಅನ್ನೋದು ಅವರಿಗೆ ಅಲ್ಲಿಗೆ ಅರ್ಥ ಆಗುತ್ತೆ. ಒಂದು. ಇನ್ನೊಂದೇನು ಅಂದರೆ, ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರೆ. ಆ ಟೈಮಲ್ಲಿ ಸ್ವಯಂ ಪ್ರೇರಣೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಪೊಲೀಸ್ ಸ್ಟೇಷನ್ ಹತ್ರ ಬಂದು ಹೋಗ್ತಾ ಇರ್ತಾರೆ. ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಆದರೆ ಆ ಒಂದು ಸಂದರ್ಭದಲ್ಲಿ BTV ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ಚಾನಲಲ್ಲಿ ಟೆಲಿಕಾಸ್ಟ್ ಮಾಡ್ತಾರೆ, ನನಗೂ ಕೊಲೆ ಕೇಸ್ಗೂ ಏನೋ ಸಂಬಂಧ ಇದೆ, ರಜನಿ ತಲೆ ಮೆರೆಸ್ಕೊಂಡಿದ್ದಾಳೆ, ಅಬ್ಸ್ಕ್ಯಾಂಡ್ ಆಗಿದ್ದಾಳೆ, ಯಾವುದೇ ಟೈಮಲ್ಲಾದರೂ ಪೊಲೀಸವರು ಅರೆಸ್ಟ್ ಮಾಡ್ತಾರೆ, ಅದು ಇದು ಅಂತ ಹೇಳಿ ಅವ್ರ ಚಾನಲಲ್ಲಿ ಸ್ಟೋರಿ ಮಾಡಿ ಹಾಕ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಎದುರುಗಡೆನೆ ನಿಂತ್ಕೊಂಡು ನಾನು ಸ್ಟೋರಿ ಮಾಡ್ತೀನಿ. ನನಗೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಬೇಕು ಅನ್ನೋ ಉದ್ದೇಶನೂ ಇಲ್ಲ. ನಾನು ಸ್ಟೋರಿ ಮಾಡಬೇಕು ಅಂದರೆ ಕೂತಿರೋ ಜಾಗದಲ್ಲೇ ನಾನು ಸ್ಟೋರಿ ಮಾಡ್ಬೋದು. ಒಂದು ವಾಯ್ಸ್ ಇದ್ದರೆ ಸಾಕು ನನಗೆ ಸುದ್ದಿ ಮಾಡೋಕ್ಕೆ, ನನಗೆ ಬೇರೆ ಏನೂ ಬೇಕಾಗಿಲ್ಲ. ಇಷ್ಟಕ್ಕೆ ಮುಗ್ದಿಲ್ಲ ಆಯಿತಾ. ಇನ್ನೊಂದು ಆರೋಪ, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಮುಂದೆ ಸಾವಿರ ಸಾವಿರ ಗಟ್ಟಲೆ ಬನ್ನಿ, ದರ್ಶನ್ ಬಿಡುಗಡೆ ಆಗ್ತಾರೆ ಅಂತ ರಜನಿ ಎಲ್ಲ ಪುಂಡ ಅಭಿಮಾನಿಗಳಿಗೆ ಕರೆ ಮಾಡಿದ್ದು ಪತ್ತೆ ಮಾಡಿದ ಪೊಲೀಸರು ರಾಂಗ್ ರೂಟ್ ರಜನಿ ಅಂತೇಳಿ ಒಂದು ಪೋಸ್ಟ್ ಮಾಡಿದ್ದಾರೆ. ಪುಂಡ ಅಭಿಮಾನಿಗಳು ಅಂತ ಹೇಳ್ಬೇಡಿ, ಅವರು ಸೇವೆ ಮಾಡುವಂಥ ಒಳ್ಳೆ ಮನಸ್ಸಿರುವಂಥ ಒಳ್ಳೆ ಅಭಿಮಾನಿಗಳು, ಅವ್ರಿಗೂ ಮರ್ಯಾದೆ ಕೊಟ್ಟು ಮಾತಾಡಿ. ನಾನು ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಅವ್ರಿಗೂ ನೀವು ಮರ್ಯಾದೆ ಕೊಟ್ಟು ಮಾತಾಡಿ. ಪೊಲೀಸ್ ಸ್ಟೇಷನ್ ಎದುರುಗಡೆ CCTV camera ಇದೆ, ಓಪನ್ ಮಾಡಿ ನೋಡಲಿ ಬಿಡಿ. ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಏನು ಸಿಗುತ್ತೆ ಫುಟೇಜಸ್ಸು ಅಂದರೆ, ದರ್ಶನ್ ಅವರ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ಬಂದಿರ್ತಾರೆ. ಇನ್ಫ್ಯಾಕ್ಟ್ ನಾನೇ ತುಂಬ ಜನ ಅಭಿಮಾನಿಗಳಿಗೆ ಹೇಳಿದ್ದೀನಿ, ಇಲ್ಲೆಲ್ಲ ನಿಂತ್ಕೊಬೇಡಿ, ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ, ಹೊರಡಿ ಅಂತ. ಅದನ್ನು ಖುದ್ದು ಪೊಲೀಸವರು ನೋಡಿದ್ದಾರೆ, ಮತ್ತು ಅದರ ರೆಕಾರ್ಡಿಂಗು ಕೂಡ ನನ್ನ ಹತ್ರ ಇದೆ. ಬೇಕು ಅಂದರೆ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆಯವರು CCTV footages ಇರುತ್ತಲ್ಲ, ಅದನ್ನು ಓಪನ್ ಮಾಡಿ ನೋಡಿದ್ರೂ ಗೊತ್ತಾಗುತ್ತೆ. ರಿಯಲ್ ಆಗಿ ಇನ್ವೆಸ್ಟಿಗೇಟ್ ಮಾಡಬೇಕಾಗಿರೋದು ಪೊಲೀಸವರು ನನ್ನನ್ನಲ್ಲ, ನಿಮ್ಮನ್ನ ಇನ್ವೆಸ್ಟಿಗೇಟ್ ಮಾಡಬೇಕಾಗಿರೋದು. ಯಾಕೆ ಅಂತಂದರೆ ನಿಮ್ಮ ಚಾನಲಲ್ಲಿ ಬರೀ ಸುಳ್ಳು ಸುದ್ದಿಗಳನ್ನೇ ನೀವು ಹಾಕ್ತಾ ಇರ್ತೀರ. ಅದರಲ್ಲೂ ಎಸ್ಪೆಷಲಿ ದರ್ಶನ್ ಅವ್ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಲ್ಯಾಂಗ್ವೇಜ್ನ ನೀವು ಯೂಸ್ ಮಾಡಿದ್ದೀರಾ, ಯಾವ್ಯಾವ ವರ್ಡ್ಸ್ನ ಯೂಸ್ ಮಾಡಿದ್ದೀರಾ, ಏನೆಲ್ಲ ಸುಳ್ಳು ಸುದ್ದಿಗಳನ್ನ ಮಾಡಿದ್ದೀರಾ ಅನ್ನೋದು ನಿಮಗೂ ಗೊತ್ತು, ಈವನ್ ಪೊಲೀಸವ್ರಿಗೂ ಗೊತ್ತಾಗಿರುತ್ತೆ. ಯಾಕಂದರೆ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತು ನೀವು ಎಷ್ಟು ಸುಳ್ಳು ಹೇಳ್ತಿದ್ದೀರಾ ಅಂತ. ಆಮೇಲೆ ಈವನ್ ಫ್ಯಾನ್ಸ್ಗಳಿಗೂ ಕೂಡ ಗೊತ್ತಿದೆ ಆಯಿತಾ. ರಿಯಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದು ಪೊಲೀಸವರು ನಿಮ್ಮನ್ನು. ಆಮೇಲೆ ದರ್ಶನ್ ಅವರು ಯಾವ ಮಟ್ಟಕ್ಕೆ ಸಂಪಾದನೆ ಮಾಡಿದ್ದಾರೆ ಅಭಿಮಾನಿಗಳು ಅಂತಂದರೆ, ನಾನು ಫೋನ್ ಮಾಡಿ ಬನ್ನಿ ಅಂತ ಕರೆಸೋ ನೆಸೆಸಿಟಿ ಇಲ್ಲ. ಆ ಲೆವೆಲ್ಗಿದ್ದಾರೆ ಆ ಮನುಷ್ಯ, ಆ ಲೆವೆಲ್ಗೆ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಈಗಲೂ ಅಷ್ಟೇ, ಅವ್ರು ಯಾವುದಾದ್ರೂ ಒಂದು ಜಾಗದಲ್ಲಿ ಹೋಗ್ತಾ ಇದ್ದಾರೆ ಅಂತಂದರೆ ಸಾಕು, ಅವರು ಹೇಳೋದೇ ಬೇಡ, ಅಲ್ಲಿ ರಸ್ತೆ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ಫ್ಯಾನ್ಸ್ಗಳಿರ್ತಾರೆ, ಯಾವ ಮೂಲೆಗೆ ಹೋದ್ರೂ ಫ್ಯಾನ್ಸ್ ಇರುತ್ತೆ. ಆ ಲೆವೆಲಲ್ಲಿದೆ ಅವ್ರ ಫ್ಯಾನ್ ಫಾಲೋಯಿಂಗು.
ಪೊಲೀಸವ್ರೇನಾದ್ರು ನನ್ನ ಹತ್ರ ಇನ್ವೆಸ್ಟಿಗೇಟ್ ಮಾಡಿದ್ರೆ ಅವ್ರಿಗೇನು ಸಿಕ್ಕುತ್ತೆ ಅಂದರೆ, ಸ್ವಯಂ ಪ್ರೇರಣೆಯಿಂದ ಫ್ಯಾನ್ಸ್ಗಳು ಮೆಸೇಜ್ ಹಾಕಿದ್ದಾರೆ, ಮೇಲ್ ಮಾಡಿದ್ದಾರೆ, ಅಕ್ಕ ನಾವು ನಿಮ್ಮ ಜೊತೆ ಮಾತಾಡಬೇಕು, ನಮಗೆ ಸಿಗಿ ಅಕ್ಕ ಅನ್ನೋದು ಅವ್ರು ಕಳಿಸಿರೋ ಫುಟೇಜಸ್ಸು, ಅವ್ರು ಕಳಿಸಿರೋ ವೀಡಿಯೋಗಳು, ಆಡಿಯೋಗಳು, ಮೆಸೇಜ್ಗಳೇ ಸಿಗುತ್ತೆ ಹೊರತು ಆಯಿತು ಬನ್ನಿ ಅನ್ನೋ ಫುಟೇಜಸ್ಸು ಅಥವಾ ಆಡಿಯೋಗಳು ಎಲ್ಲೂ ಸಿಕ್ಕಲ್ಲ ಅವ್ರಿಗೆ. ಯಾಕಂದ್ರೆ ನಾನು ಆ ರೀತಿ ಮಾಡಿಲ್ಲ, ನಂಗೆ ಅದರ ನೆಸೆಸಿಟಿನೂ ಇಲ್ಲ. ನಾನು ಜರ್ನಲಿಸಮ್ ಮಾಡಿದ್ದೀನಿ, LLBನೂ ಮಾಡಿದ್ದೀನಿ. ನನಗೆ ಏನು ಸ್ಟೋರಿ ಮಾಡಬೇಕು ಅಂತ ಗೊತ್ತು, ಏನು ಮಾಡಬಾರ್ದು ಅಂತ ಗೊತ್ತು. ಅದನ್ನು ಫಸ್ಟು ನೀವು ತಿಳ್ಕೊಳ್ಳಿ. ಓದಿಲ್ಲ ಅಂದರೆ ಫಸ್ಟು ಕಾಲೇಜ್ಗೆ ಹೋಗ್ಬಿಟ್ಟು ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ನಿಮ್ಮ ಚಾನಲಲ್ಲಿ ಕೂತ್ಕೊಂಡು ಎಲ್ಲರಿಗೂ ಸುದ್ದಿ ಮಾಡಿಸಿ. ನಿಮಗೇನಾದರೂ ತಾಕತ್ತಿತ್ತು ಅಂದರೆ ಸುಳ್ಳು ಸುದ್ದಿ ಮಾಡೋದನ್ನು ಬಿಟ್ಬಿಟ್ಟು ಸತ್ಯ ಏನಿದೆ ಅದನ್ನು ತೋರಿಸೋ ಪ್ರಯತ್ನ ಮಾಡಿ. ಆವಾಗ ನಾನೂ ಕೂಡ ತಲೆ ಬಾಗಿಸ್ತೀನಿ, ಆವಾಗ ನಾನೂ ಕೂಡ ನಿಮ್ಮನ್ನು ಮೆಚ್ತೀನಿ. ಈ ರೀತಿ ನನಗೆ ಮಾಡಿದ್ದೀರಾ, ನಾನೇನೋ ಗಟ್ಟಿಯಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅದೇ ಬೇರೆಯವರಾಗಿದ್ದರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾಯಿದ್ರು. ಪೊಲೀಸ್ ಅವ್ರೇನಾದ್ರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದರೆ ನಾನು ರೆಡಿ ಇದ್ದೀನಿ. ಆದರೆ ನಿಮ್ಮ ಚಾನಲಲ್ಲಿ ನೀವು ಸುಳ್ಳು ಸುದ್ದಿಗಳನ್ನ ಮಾಡಿ ಹಾಕ್ತಿರಲ್ಲ, ಅದ್ರ ಬಗ್ಗೆ ತನಿಖೆ ಆಗಲಿ, ಅದ್ರ ಬಗ್ಗೆ ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡಲಿ. ಅದಕ್ಕೆ ನೀವು ರೆಡಿ ಇದ್ದೀರಾ? ನಿಮ್ಮ ಚಾನಲಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕೊಳ್ಳಿ, ನಾನು ನೋಡ್ತೀನಿ. ನಾನು
ತುಂಬಾ ಜನ ಹೇಳ್ತಾರೆ, ಹಿಂಗ್ ಬೈಕ್ಸ್ ತಗೋತಿರಲ್ಲ, ನಿಮ್ಗೆ ದುಡ್ಡು ಎಷ್ಟು ಕೊಡ್ತಾರೆ ಅಂತ. ನಿಮ್ಮನ್ನೆಲ್ಲ ಫೋನ್ ಮಾಡ್ಬಿಟ್ಟು ಕರ್ಸಿದ್ದೀನಾ ಅಥವಾ ನಿಮ್ಗೆಲ್ಲ ನಿಮ್ಮ ಹತ್ರ ಎಲ್ಲ ದುಡ್ಡು ತಗೋತಾ ಇದ್ದೀನ ನಾನು ಇಲ್ಲಿ?
ಮೇಡಮ್ ಕರೆಕ್ಟ್.
ಈಗ ಒಂದು ಕ್ಲಾರಿಫೈ ಮಾಡಿ, ನಿಮ್ಗೆಲ್ಲ ನಾವೇನಾದ್ರು ದುಡ್ಡು, ನೀವೆಲ್ಲ ದುಡ್ಡು ಕೊಡ್ತಿದ್ದೀರಾ ಏನ್ರಪ್ಪ ಇಲ್ಲಿ ಬಂದಿದ್ದೀರಲ್ಲ?
ಅಭಿಮಾನಕ್ಕೋಸ್ಕರ ಬಂದಿರೋದಷ್ಟೇ ಮೇಡಮ್.
ಮೇಡಮ್
ನಿಮಿಷ, ಇವಾಗ ನಾನ್ ಬರ್ತೀನಿ ಅಂತ ನಿಮಗ್ ಗೊತ್ತಿತ್ತಾ, ನೀವು ಬರ್ತೀರಾ ಅಂತ ನನಗೆ ಗೊತ್ತಿತ್ತಾ?
ಇಲ್ಲ, ಯಾರು ಬರ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಎಲ್ಲರೂ ಅವ್ರ ಮೇಲಿರೋ ಅಭಿಮಾನಕ್ಕೆ ಬಂದಿದ್ದಾರೆ. ಮತ್ತೆ
ಈ ರೀತಿ ನಾನು ನಿಂತಿರೋ ಜಾಗದಲ್ಲೆಲ್ಲ date wise, timings wise, recording wise ಎಲ್ಲ ಕಡೆ ಸಾಕ್ಷಿ ಇದೆ. ನಾನು ತನಿಖೆಗೆ ರೆಡಿ. ನೀವು ಸುಳ್ಳು ಸುದ್ದಿ ಎಲ್ಲ ಮಾಡ್ತಿದ್ದೀರಲ್ಲ, ಆ ತನಿಖೆಗೆ ನೀವು ರೆಡಿ ಇದ್ದೀರಾ?